ನಳಿನಿ ಅಕ್ಕ ಸ್ಟೂಡೆಂಟ್ ಆಗಿದ್ದಾರೆ, ಈಗ ಕಾಲೇಜಿಗೆ ಹೋಗಿ ಬಂದದಷ್ಟೇ. ಗೈಸ್, ಇದೆಂತ ಹೇಳಿ ಅಂತೆ. ಕುಕ್ಕು ನೋಡಿ ಗೈಸ್, ತುಂಬ ಕುಕ್ಕುಂಟು. Hi, welcome back to Vijay Kavitha's world YouTube channel. ನನ್ನೊಟ್ಟಿಗೆ ನಳಿನಿ ಅಕ್ಕ ಮತ್ತು ಅವರ ಮಗಳಿದ್ದಾರೆ. ಸೊ ಇವತ್ತು ಕೂಡ ಸಿಬ್ಬಿ ಅಕ್ಕನ ಮನೆಗೆ ಹೋಗ್ತಿದ್ದೇನೆ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡುವ. ನಳಿನಿ ಅಕ್ಕ ಸ್ಟೂಡೆಂಟ್ ಆಗಿದ್ದಾರೆ, ಈಗ ಕಾಲೇಜಿಗೆ ಹೋಗಿ ಬಂದದಷ್ಟೇ. ಅದೇ ಅದಾ. ಹಾಂ, ಅಂದು ರೈನ್ ಕೋಟ್ ಒಂಜಿ ಕಪ್ಪುದ ತೊಟ್ಟೆ ಅಂದು ಗೋಣಿ ಚೀಲಡ ತಗೊಂಡೊಂದಿತ್ತು ನೆಪಾಗ ಸಂಗೀಸ. ಹಾಂ, ಸ್ಲೇಟ್ ಎಲ್ಲ ಕಡ್ಡಿಲ್ಲ, ಸ್ಲೇಟ್ ಓರೆಸರ ಒಂಜಿ ನೀರು ನೀರ್ದೊಂದಿತ್ತು ನದ. ಇತ್ತೆ ಒಂದನೇ ಕ್ಲಾಸಿಗೆ ಬುಕ್, ಪೆನ್ಸಿಲ್, ಪೆನ್. ಹ್ಞೂ ಗೈಸ್, ಇದೆಂತ ಹೇಳಿ ಅಂತೆ. ಇದು ಪುಚ್ಚೆ ಗಿನ್ನಿ. ಇನ್ನು ಹಿಂಸೆ ಮಾಡೋದಂತ ಹೇಳಬೇಡಿ. ಇದರಲ್ಲಿ ಎರಡು ತುಂಬ ಗಾಳಿ ಹೋಗ್ಲಿಕ್ಕೆಲ್ಲ ಉಂಟು ನೋಡಿ ಇಲ್ಲಿ. ಇದು ಬೇರೆ ಮನೆಗೆ ತಗೊಂಡು ಹೋಗ್ತಿದ್ದೇವೆ, ಅಂದರೆ ಬೇರೆ ಮನೆಗೆಲ್ಲ, ನಮ್ಮ ಮನೆಗೆ ತಗೊಂಡು ಹೋಗ್ತಿದ್ದೇವೆ, ಅಂದರೆ ಹಸ್ಬೆಂಡ್ ಮನೆಗೆ. ಗೊಳಿಸಿದ್ದಲ್ಲ ನನ್ನೊಟ್ಟಿಗೆ ನೋಡಿ, ಕೇಳ್ತುಂಟಾ? ಎರಡು ಪುಚ್ಚೆ ಉಂಟಿದ್ರಲ್ಲಿ. ಇತ್ತೋಡೆ ಬಲಿಪ. ಎಸ್, ಪುಚ್ಚೆಯನ್ನು ಇಟ್ಕೊಂಡು ಹೋಗ್ತಿದ್ದೇವೆ. ಅದಕ್ಕೆ ಬಾಕ್ಸ್ ಎಲ್ಲ ಸಿಗಲಿಲ್ಲ, ಅದಕ್ಕೆ ಚೀಲದಲ್ಲಿ ತಗೊಂಡು ಹೋಗ್ತಾ ಇದ್ದೇನೆ. ಇವಳು ನನಗೆ ಹೆಲ್ಪ್ ಆಗಲಿ ಅಂತ ಪಾಪ ನನ್ನೊಟ್ಟಿಗೆ ಬರ್ತಿದ್ದಾಳೆ. ಹಬ್ಬ. ನೋಡಿ, ಫುಲ್ ಕ್ಲೀನಿಂಗ್ ಆಗ್ತಾ ಉಂಟು, ಗಿಡಗಳನ್ನೆಲ್ಲ ತೆಗೆದಿದ್ದಾರೆ. ದಾಯ್ತುಂಡು. ಗಿಡಗಳೆಲ್ಲ ಸೇಲಿಗಿಟ್ಟಿದ್ದಾರೆ. ಸೇಲಿಗೆಲ್ಲ ಆಯ್ತಾ, ಕೊಂಡೋಗೋರಿಗೆ ಕೊಂಡೋಗ್ಬೋದು.
ಆಹಾ ಆಹಾ, ಏರು ಏರು. ಈ ಸಲದ ಗಿಫ್ಟ್ ವಿನ್ನರ್ ಯಾರು ಅಂತ ಹೇಳಿದ್ದೆಲ್ಲ ನಾನು, ಆನ್ಲೈನ್ ಮಾಣಿ ಅಂತ ಇತ್ತದು. ಸೊ ಮಾಣಿ ಅವರೇ ಅಂತವರು, ಸೈಬರ್ನವರು. ಅವರು ಕೂಡ ಫ್ಯಾಮಿಲಿ ಆಗಿರೋದ್ರಿಂದ ಅವರಿಗೆ ಹೆಲ್ಪ್ ಆಗುವ ರೀತಿಯಲ್ಲಿ ಒಂದು ಗಿಫ್ಟ್ ಕಳಿಸಿದ್ದೇನೆ, ಫ್ಯಾಮಿಲಿಯವರು ಸಹ. ಸೊ ಹಾಗಾಗಿ ಅವರಿಗೆ ಹೆಲ್ಪ್ ಆಗಲಿ ಅಂತ ಒಂದು ಗಿಫ್ಟ್ ಕಳಿಸಿದ್ದೇನೆ. ಸೊ ಅದು ಏನು ಗಿಫ್ಟು ಮತ್ತು ಅನ್ಬಾಕ್ಸಿಂಗ್ ಮಾಡೋ ವಿಡಿಯೋ ಇದೆ. ಸೊ ಅದನ್ನು ನೋಡ್ಕೊಂಡು ಬನ್ನಿ. ಎಸ್, ನೋಡಿದ್ರಲ್ವಾ ಏನು ಗಿಫ್ಟ್ ಅಂತ? ಸೊ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಸೊ ನೆಕ್ಸ್ಟ್ ವೀಕಲ್ಲಿ ಇನ್ನೊಂದು ಕ್ವೆಶನ್, ಈ ವೀಕಲ್ಲಿ ಕ್ವೆಶನ್ ಕೇಳ್ತೇನೆ. ಸೊ ಯಾರು ಈ ಥರ ಆನ್ಸರ್ ಮಾಡ್ತೀರೋ ಅವರಿಗೆ ಕೂಡ ಗಿಫ್ಟ್ ಕೊಡ್ತೇನೆ. ನಮ್ಮ <laughs> ಇವಳ ನೋಡ್ತಿದ್ದಲ್ಲ ಎಲ್ಲಿಂದ ಬಿದ್ದದು ಅಂತ. ಅಲ್ಲಿ ತಗೊಂಡಿಲ್ಲ ನಮ್ಮೊಂದು ಒಲ್ತು ಬೂರ್ನೆಂದು ಅಮ್ಮ ನೀರು ದಕ್ಕನೆಂದು ಗೊತ್ತು ಜಲೆಗೆ. ಹಾಂ, ಮತ್ತೆಂತ ಅಥವಾ ಎಂಥದ್ದೇ ಹೇಳ್ಬೇಕು ಅನ್ಕೊಂಡೆ, ಮತ್ತೋಯ್ತು. ನೋಡಿ ಅಮ್ಮೇರ ಮಗಳನ್ನು. ಅಯ್ಯ, ಬೆಲ್ಲ ಎನ್ನ ಮಗಳು. ಲಚ್ಚು ಮಗೆ ಓ.
ಏನಪ್ಪೋ?
ಲಚ್ಚು ಏರು ಕುಕ್ಕ ಪುಳಿ ಕುಕ್ಕು. ಕುಕ್ಕು ನೋಡಿ ಗಾಯ್ಸ್, ತುಂಬಾ ಕುಕ್ಕುಂಟು. ಪುಲಿ ಪುಲಿ ಬರ್ತದುಂಟು.
ಪುಲಿ ಪುಲಿ.
ಉಬ್ಬು.
ಎಂಗ್ಲೆ ಪುಲಿ ಒಂಚೂರು ಕಮ್ಮಿ ಉಂಟು.
ಲಚ್ಚು, ಪುಲಿ ಉಂಡೆ, ಪುಲಿ ಉಂಡೆ ಮಗೆ. Excuse me boss, excuse me.
ಮಂಗೆ ಮುಟ್ಟಲ್ಲ ಕೆಲವುದ ಇದು ಚಪ್ಪೆ ಕೊಯ್ನಲ್ಲ ಉಂಟು.
ನೋಡಿ, ಉಪ್ಪಾಡು ಮಾಡ್ಲಿಕ್ಕೆ ಕೂತಿದ್ದಾರೆ.
ಹಿಂಗೆ.
ಮತ್ತೊಂದು ಈ ದೂರ ಓ ಕಂಡನಿ.
ಕೋಳಿ
ಪಾಪ.
ಪಾಪ. ಆ ಬುಚ್ಚಿ.
ಲೆತ್ತೋಪಾರಾ?
ಹೋಯ್ನಮ್ಮ.
ಎಲ್ಲ.
ಪೋಯಿ.
ಪೋದೆತ್ತಿಯೋಗ ಕಾಲ್ ಅನ್ಪ್ಲೆ, ಬಾಯ್.
ಫೋನ್ ಅಂಪ್ಲೆ ಅಪ್ಪಗ ಅಮ್ಮಗೆ ನಿತ್ಯ ಬನ್.
ಪಿರಾವ್ ತಿರ್ಗ వచ్చಿ ಪೋಡ್ತೋನು వాళ్ళు. ಲಚ್ಚು, ಲೈಟ್ ದೋಜಿನತ. ಲಚ್ಚು, ಲಚ್ಚು, ಲಚ್ಚು ಎಲ್ಲ ಇಲ್ಲಿ ಪೊಡಿ ಎಲ್ಲ ಪುಂಡು.
ಒಟ್ಟಿಗೆ.
ಅಲ್ಲಿ ಪೋಪಲ್ಗೆ.
ಲಚ್ಚ ಲಚ್ಚ.
ಬಾಯ್ಗಾಡು, ಬಾಯ್ಗಾಡು, ಬಾಯ್ಗಾಡು ಅಲ್ಲಿ.
ದಾ ಬಲ್ ಪಟು.
ಲಚ್ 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 ಲಚ್ಚು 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 ಲಚ್ಚು. ಗಂಕರು ಗಂಕರು ಗಂಕರು.